ಸತ್ಯ, ಹಿಂಗ್ ಪಂಚ್ ಮಾಡಿ ಸತ್ಯ, ನೋಡ್ತಾ ಇದ್ದಾಗ ಹಿಂಗ್ ಪಂಚ್ ಮಾಡಿ ಹಿಂಗ್ ತೆಗಿತಾ ಹೋಗಿದ್ದು ಸತ್ಯ. ನಮ್ಮ ಮನಸ್ಸು ಎಲ್ಲಿರುತ್ತೆ? ಬಟ್ಟೆ ಇಲ್ಲೊಂದು ಪ್ಲಾಸ್ಟಿಕ್ ಕೆಪ್ಪೆರಳಿದೆ. ಪ್ಲಾಸ್ಟಿಕ್ ಕೆಪ್ಪೆರಳು ಕೇಳಿಸ್ಕೊಳ್ಳಿ, ನೋಡಿ ಸರಿಯಾಗಿ. ಕೆಪ್ಪೆರಳು ಇಲ್ಲಿದೆ ಮಕ್ಕಳೇ, ಯಾರಿಗೂ ಅರ್ಥ ಆಗಲ್ಲ. ನಮ್ಮ ಮನಸ್ಸು ಇಲ್ಲಿದೆ. ನಮ್ಮ ಮನಸ್ಸನ್ನು ಈ ಕಡೆ ಡೈವರ್ಟ್ ಮಾಡ್ತಾರೆ. ನೀನ್ ಈ ಕಡೆ ಪಾಪ, ಈ ಕಡೆ ಡೈವರ್ಟ್ ಮಾಡ್ತಾರೆ ನೋಡಿ, ಬೆರಳು ಮಾಡ್ತಾರೆ. ಇಲ್ಲಿದ್ದು ಪ್ಲಾಸ್ಟಿಕ್ ಕೆಪ್ಪೆರಳನ್ನ ಇದ್ರೊಳಗೆ ಇಟ್ಬಿಟ್ಟಿರ್ತಾರೆ. ನಮಗೆ ಗೊತ್ತೇ ಯಾವಾಗ ಈ ಬಟ್ಟೆ ಹಾಕಿರ್ತಾರೆ, ಹಿಂಗ್ ಹಾಕಿ ಹಿಂಗ್ ಪಂಚ್ ಮಾಡಿ ಹಿಂಗ್ ತೆಗೆದ್ರೆ ನಮ್ಮ ಮನ್ಸು ಇಲ್ಲಿರುತ್ತೆ, ಬಟ್ಟೆ ಎಲ್ಲೋಗಿರುತ್ತೆ, ಇಲ್ಲೋಗಿ ಸೇರ್ಕೊಳ್ಳುತ್ತೆ. ಸಂಸ್ಕೃತಿ ಇದ್ರೆ ಹಾಲುಕ್ಕತ್ತೆ, ಬೆಂಕಿ ಇಲ್ಲ. ಹಾಲು
ಏ ಬಾಯ್ ಮಾತಾಡ್ಬಾರ್ದು ನೀವು.
ಹಾಲುಕ್ಕತ್ತೆ, ಹಾಲುಕ್ಕತ್ತೆ. ಎಷ್ಟು ಚೆನ್ನಾಗಿ ಹಾಲು ಅಂದ್ರೆ ಈಗ ಹೇಳಿ, ನಮ್ಮ ಸ್ವಾಮೀಜಿ ಹಾಲು ಸಿದ್ರು ಹಾಕಿದ್ಯಾ? Thank you.
ಏ ಈ ಬಾಯಾಗ ಹೇಳ್ಬಾರ್ದು, ಕೇಳ.
ಈ ಮೇಲೆ ಕರ್ಪೂರ ಇಟ್ಕೊಂಡು ಎಷ್ಟು ನಾಟಕ ಮಾಡ್ತಾರೆ ಗೊತ್ತಾ? ಹಿಂಗ್ ಉಸ್ಕೋತಾರೆ, ಮಗನೇ ಅಂತ ಕರೀತಾರೆ. ನಾವು ಅಪ್ಪ ಅಂತ ಹೋಗೋಕಾಗಿದೆ. ಮಗನೇ ಅಂತ ಕರೆದಾಗ ಅಪ್ಪ ಅಂತ ಹೋಗಿ ಅವನ ಮೈ ಮೇಲೆ ಏನ್ ಬಂದಿದೆ ಅಂತ ಅನ್ಕೋತೀವಿ? ಹೇಳಿ, ಏನ್ ಬಂದಿದೆ ಅನ್ಕೋತೀವಿ? ಯಾಕೆ ಅನ್ಕೋತೀವಿ? ಬೆಂಕಿ ಉಳಿಸ್ಕೊತಾ ಇದ್ದಾರೆ, ಇವ್ರಿಗೆ ಅದ್ಭುತವಾದ ಶಕ್ತಿ ಇದೆ, ಅದಕ್ಕೆ ನೀವು ಬೆಂಕಿ ಅಂತ ಹೇಳ್ತಾರೆ. ಸಾಧ್ಯನಾ? ಹೇಳಿ, ಕೈ ಮೇಲೆ ಬೆಂಕಿ ಉಳಿಸ್ಕೊಳ್ಳಿಕ್ಕೆ ಸಾಧ್ಯನಾ? ಆಗ ಅವ್ರೇನ್ ಮಾಡ್ತಾರೆ? ಅರ್ಧ ಭಾಗ ಕರ್ಪೂರವನ್ನ ನೀರೊಳಗಡೆ ನೆನೆಸಿರ್ತಾರೆ, ಯಾರಿಗೂ ಗೊತ್ತಾಗಲ್ಲ. ಆಗ ಈ ಕೈ ಮೇಲೆ ಇಟ್ಕೋತಾರೆ, ಕೈ ಮೇಲೆ ಉಳಿಸ್ಕೊಳ್ತಾರೆ. ನೋಡಿ, ಮಾತಾಡಿ ಆ ಕಡೆ ಕಳಿಸ್ತಾರೆ. ಈಗ ಹೇಳಿ, ಈಗ ಹೇಳಿ, ಇವರ ಮೈ ಮೇಲೆ ದೇವರು ಬರ್ತಾ ಇದೆಯಾ? ಮಾತಾಡಿ, ದೇವರು ಬರ್ತಾ ಇದೆಯಾ? ದೇವರು ಬರ್ತಾ ಇದೆಯಾ? ಉರಿತಾ ಇದೆಯಾ ಕೈ? ಸುಡ್ತಾ ಇದೆಯಾ ಕೈ? ಸುಡ್ತಾ ಹೀಗೆ ಇದೇ ಹುಡುಗಿ ಇದ್ದಾಗ ನೋಡಿ, ಇದಕ್ಕಿದ್ದಂಗೆ ತೆಂಗಿನಕಾಯಿ ಹಿಂಗ್ ನಿಂತ್ಕೊಂಡ್ಬಿಡುತ್ತೆ. ಯಾವಾಗ ಆ ಕಡೆಯಿಂದ ಈ ಕಡೆಗೆ ನೋಡಿ ಹಿಂಗ್ ಆಡ್ತಾ ಇರ್ತೀವಿ. ಯಾವಾಗ ಹಿಂಗ್ ಆಡ್ತಾ ಇರುತ್ತೆ, ಅಲ್ಲಿ ಹೇಳ್ತಾರೆ ತೆಗಿರಿ, ನೀರ್ ಸಿಗುತ್ತೆ ಅಂತ ಹೇಳ್ತಾರೆ. ಉಸಿರಾಡುತ್ತಾ? ಆದರೆ ಭೂಮಿ ಒಳಗಡೆ ಇರ್ತಕ್ಕಂಥ ನೀರು ಹೆಂಗ್ ಗೊತ್ತಾಗುತ್ತೆ? ಸುಳ್ಳು ಮಕ್ಕಳೇ, ಭೂಮಿ ಒಳಗಡೆ ನೀರಿದ್ರೆ ನಮಗೆ ನೀರು ಸಿಗುತ್ತೆ. ಭೂಮಿ ಒಳಗಡೆ ನೀರಿಲ್ಲ ಅಂದ್ರೆ ನೀರು ಸಿಗಲ್ಲ. ಹಾಗೆ ನೀವೇನ್ ಮಾಡ್ತಿದ್ರು ನೋಡಿ, ನಿಮಗೆ 7ನೇ ಕ್ಲಾಸಲ್ಲಿ ಮೇಷ್ಟ್ರು ಪಾಠ ಮಾಡ್ತಾರೆ ಚಲನೆಯ ನಿಯಮಗಳು ಅಂತ, ಚಲನೆಯ ನ್ಯೂಟನ್ ಲಾ. ನೋಡಿ, ಆ ಬೆರಳಿದೆಯಲ್ಲ, ಆ ಬೆರಳ ಹಿಂದಕ್ಕೆ ಮಾಡಿಸ್ತಾರೆ. ನೋಡಿ, ಬೆರಳ ಹಿಂದಕ್ಕೆ ಮಾಡಿಸ್ತಾರೆ. ಇಲ್ಲಿ ನೋಡಿ, ಈ ಬೆರಳ ಹಿಂದಕ್ಕೆ ಮಾಡಿಸ್ತಾರೆ, ಅದರ ವಿರುದ್ಧ ದಿಕ್ಕಿನಲ್ಲಿ ತೆಂಗಿನಕಾಯಿ ಮುಂದಕ್ಕೆ ಬರುತ್ತೆ. ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ ಅಂತ ಕರಿತೀವಿ. ಹಿಂಗ್ ಮಾಡಿ ನಮಗೆ ನಂಬಿಸ್ತಾರೆ. ಈಗ ಹೇಳಿ, ನಂಬೋದು ತಪ್ಪ, ನಂಬಿಸೋದು ತಪ್ಪ? ನೋಡಿ, ಏನಾರ ಐತೆ ಸರ್? ಲೋಕೇಶ್ ಅವರೇ ಬನ್ನಿ. ಕೊಡಿ, ನೀವು ಕೊಡಿ ನನ್ಗೆ. ಇದೇನ್ ಮಕ್ಕಳೇ? ಉಂಗುರ. ಎಸ್, ಉಂಗುರ ನೋಡಿ, ಕೊಡೋದು ಕಷ್ಟ. ರೇಟ್ ಅಂದ್ರೆ ಕೊಡ್ತಾರೆ ನೋಡಿ. ಶ್ರೀಮದ್ ರಮಾರಮಣ ಗೋವಿಂದ. ಉಂಗುರ ಕೊಟ್ಟಿದ್ಯಾರು? ಮ್ಯಾನೇಜರ್. ಉಂಗುರ ಕೊಟ್ಟಿದ್ಯಾರು? ಲೋಕೇಶ್ ಮುಖರ್ಜಿ. ಇದು ಖಾಲಿ ಬಾಕ್ಸ್. ಇಲ್ಲಿ ನೋಡಿ ಮಕ್ಕಳೇ, ಖಾಲಿ ಬಾಕ್ಸ್. ಇದ್ರೊಳಗಡೆ ಕಾಯಿದೆ, ಇದ್ರೊಳಗಡೆ ಕಾಯಿ. ಬನ್ನಿ ಸರ್. ಇಡೀ ರಕ್ತ ರೋಮ ರೋಮ ಇವರು ಮಠಕ್ಕೆ ದುಡಿದಿದ್ದಾರೆ. ಚಪ್ಪಾಳೆ. ಇಡೀ ರಕ್ತ ಜೀವನವನ್ನ ಮಠಕ್ಕಾಗಿ ಕೊಟ್ಟಿದ್ದಾರೆ. ಕಾಯ ವಾಚ ಕೆಲಸ ಮಾಡಿದ್ದಾರೆ. ಹಲ್ಲು ಬಿದ್ದೋದು ನಮ್ಮ ಸ್ವಾಮೀಜಿ ಒಂದು ಬಿಟ್ಟಿಲ್ಲ. ಒಂದ್ ಚಪ್ಪಾಳೆ. ನೋಡಿ, ನಮ್ಮ ಮಠಕ್ಕೆ ದುಡಿದಿದ್ರೆ, ಪ್ರಾಮಾಣಿಕವಾಗಿ ದುಡಿದಿದ್ರೆ ಈ ಉಂಗುರ ಬಾಯಿ ಹೂ ಬರುತ್ತೆ. ನೋಡಿ, ನಿಮ್ಮ ಮುಂದೆ ನಾನು ಓಪನ್ ಮಾಡ್ತೀನಿ, ಸೌಂಡ್ ಬರ್ತಾ ಇದೆ. ಇವರು ಒಳ್ಳೆಯವರಾಗಿದ್ರೆ, ಈ ಮಠಕ್ಕೋಸ್ಕರ ದುಡಿದಿದ್ರೆ, ಪ್ರಾಮಾಣಿಕತೆ ಇದ್ರೆ, ನಾನು ಆ ಉಂಗುರಗಳನ್ನ ಅವ್ರ ತಲೆ ಮೇಲೆ ಹಾಕ್ತೇನೆ. ಆಯ್ತು, ತಾವು ಹೋಗ್ಬೋದು. ಚಪ್ಪಾಳೆ ತಟ್ಟಿ. ತಾವು ಹೋಗ್ಬೋದು. ಶ್ರೀಮದ್ ರಮಾರಮಣ ಗೋವಿಂದ.
ಈ ಖಾಲಿ ಬಾಕ್ಸ್ ಇರುತ್ತೆ, ಖಾಲಿ ಬಾಕ್ಸ್. ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ, ನೀವು ಕತ್ ಬೀಳ್ತಾ ಇದ್ದೀರಿ, ನಿಮ್ಮ ಅಪ್ಪ ಅಮ್ಮ ಕತ್ ಬೀಳ್ತಾರೆ, ಒಂದೊಂದು ತುತ್ತಿಗೂ ಕತ್ ಬೀಳ್ತಾರೆ. ನೋಡಿ, ಜನ ಬರೋಕ್ಕಿಂತ ಮುಂಚೆ ಇವ್ರು ಇದ್ರೊಳಗಡೆ ಹೂವು ಹಾಕಿರ್ತಾರೆ. ಇನ್ನೇನ್ ಜನ ಬರ್ತಾ ಇದ್ದಾರೆ ಅಂದಾಗ ಮೇಲ್ಗಡೆ ಪಾಲ್ ಬಾಕ್ಸ್ ಇರುತ್ತೆ. ಹಾಗೆ ಗೌಡ್ರಂತವ್ರು, ಲೋಕೇಶ್ ಗುರಿ ಅಂತವ್ರು ಏನೋ ಕೊಟ್ಬಿಟ್ರು, ಉಂಗುರ ಕೊಟ್ಟರು, ನಮ್ಗೇನೋ ಆಗುತ್ತ ನೋಡಿ, ನಮ್ಮ ಮನಸ್ಸಲ್ಲಿ ಅನ್ಕೊಂಡಿರೋಂಥ ಕೆಲಸ ಆಗುತ್ತ ನೋಡಿ ಅಂತ ಹಾಕ್ಬಿಡ್ತಾರೆ. ಅವ್ರು ಹೇಳ್ತಾರೆ, ನಿಮ್ಮ ಮನಸ್ಸಲ್ಲಿ ಅನ್ಕೊಂಡಿರೋಂಥ ಕೆಲಸ ಆಗುತ್ತೆ ಅನ್ನಂಗಿದ್ರೆ ಉಂಗುರ ಮಾಯ ಆಗಿ ಹೂವು ಬರುತ್ತೆ ಅಂತಾರೆ. ಇಲ್ಲಿ ಮ್ಯಾಗ್ನೆಟಿಕ್ ಗಟ್ಟಿ ಇದೆ ಮಕ್ಕಳೇ, ಆ ಬಾಕ್ಸ್ ಇದ್ರೊಳಗಡೆ ಹೋಗಿ ಸೇರ್ಕೊಂಡಿರುತ್ತೆ, ಇಲ್ಲಿ ಹೂ ಬರುತ್ತೆ. ಓ ದೇವ್ರು ನನ್ಗೆ ಹೂ ಕೊಟ್ಟು ಅಂತ ಹೇಳಿ ಕಿವಿಗೆ ಹೂ ಮುಡ್ಕೊಂಡು ಹೋಗ್ತೀವಿ. ಎಸ್ ಹೇಳಿ, ಕಿವಿಗೆ ಹೂ ಮುಡ್ಸೋರು ತಪ್ಪ, ಮುಡ್ಕೊಳ್ಳೋರು ತಪ್ಪ ಅಲ್ವಾ? ಅದಕ್ಕಾಗಿ ಮಂತ್ರಿಸ್ಬೇಕು ಮೇಲೆ ಒಂಚೂರು ನೀರು ಹಾಕ್ತಾರೆ. ವಾ ವಾ ಹಿಂಗ್ ಕರೀತಾರೆ. ಅದನ್ನು ಹಳ್ಳಿನಲ್ಲಿ ಜನ ಏನಂತಾರೆ? ಏನಂತ ಕರೀತಾರೆ? ಅಲ್ಲ, ವಿಜ್ಞಾನ ಮಕ್ಕಳೇ, ವಿಜ್ಞಾನ. ನೋಡಿ, ಅವ್ರಿಗೆ ಒಳಗಡಿಕೆ ನಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಸೋಡಿಯಂ ಹಾಕಿದ್ರು, ಅದರ ಮೇಲೆ ಒಂದಿಷ್ಟು ನೀರು ಹಾಕಿದ್ರು, ಸೋಡಿಯಂ ಹೈಡ್ರಾಕ್ಸೈಡ್ ಆಗಿ ಹತ್ಕೊಂಡು ಉಳಿತು. ಈಗ ಹೇಳಿ, ಇದು ಮಾಟ ಮಂತ್ರನ ವಿಜ್ಞಾನ? ನಿಮಗೆ ಮಾಟ ಮಂತ್ರ ಬೇಕಾ, ವಿಜ್ಞಾನ ಬೇಕಾ? ಈಗ ಒಂದು ಕೆಲಸ ಮಾಡೋಣ. ಅಲ್ಲಿ ಹಾಕಿ ಕ್ಲಾಸ್. ನಿಮ್ಮ ಹೆಸರೇನು? ಲಕ್ಷ್ಮೀ ದೇವಿ, ಚೂಚೆ ಚೋಲ, ಅಶ್ವಿನಿ ನಕ್ಷತ್ರ, ಮೇಷರಾಶಿ. ಇತ್ತೀಚೆಗೆ ನಿದ್ದೆ ಬರ್ತಾ ಇಲ್ಲ. ಯಾರು ಹೇಳ್ತಾರೆ? ಭವಿಷ್ಯ ಹೇಳೋರು ಹೇಳ್ತಾರೆ. ಇವ್ರು ಹಿಂಗೆ ನೋಡ್ತಾರೆ. ಚೂಚೆ ಚೋಲ, ಅಶ್ವಿನಿ ನಕ್ಷತ್ರ, ಮೇಷರಾಶಿ, ಇತ್ತೀಚೆಗೆ ಯಾಕೋ ಬ್ಯಾಕ್ ಪೇನ್ ಬರ್ತಾ ಇದೆ, ಇತ್ತೀಚೆಗೆ ಯಾಕೋ ಮೈ ಕೈ ನೋವು ಸುಸ್ತಾಗ್ತಾ ಇದೆ, ಇತ್ತೀಚೆಗೆ ಮನಸ್ಸು ಚಂಚಲ ಆಗ್ತಾ ಇದೆ, ಇತ್ತೀಚೆಗೆ ತಲೆ ಬರ್ತಾ ಇದೆ, ಯಾರೋ ಏನೋ ಮಾಡ್ತಿದ್ದಾರೆ ಕಣಪ್ಪ ಅಂತಾರೆ. ಆಗ ಏನಾಗುತ್ತೆ? ಆಗ ನೀವು ಯಾರೋ ಏನೋ ಮಾಡಿಸಿದಾರೆ ಇಲ್ಲ, ಈಗ ಚೆಕ್ ಮಾಡೋಣ. ಇದೇನಿದು? ಅವರೇ ಮಾತಾಡ್ತಾರೆ, ಏನದು? ನಿಂಬೆ ಕಲ್ಪನೆ ಇದೆ ಕೈ ಇದ್ರೊಳಗಡೆ ಏನಿದೆ ನೋಡಿ. ಹಾಗೆ ಕೈ ಕೈ ಚೆಕ್ ಮಾಡಿ ಮಕ್ಕಳೇ. ಈ ವೇದಿಕೆಯಲ್ಲಿ ನಾನು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ನಿಮ್ಮ ಅಪ್ಪ ಅಮ್ಮಂಗೆ ಹೇಳಿ, ಯಾರೇ ನಿಂಬೆಹಣ್ಣು ಕೊಟ್ರೆ ತಗೊಂಡು ಹಿಂಗೆ ಸ್ಮೆಲ್ ನೋಡ್ಬೇಡಿ ಮಕ್ಕಳೇ. ಕ್ರಿಮಿನಲ್ ವ್ಯಕ್ತಿಗಳಿದ್ದಾರೆ. ಮೊನ್ನೆ ಹೊಸಳ್ಳಿ ಹತ್ರ ಒಂದು ಹುಡುಗಿ, 4ನೇ ಕ್ಲಾಸ್ ಹುಡುಗಿ ಹೊರಗಡೆಗೆ ಬರುತ್ತೆ, ಎಕ್ಸಾಮ್ ಮಾಡಿದ್ರು. ಆ ಹೊರಗಡೆ ಬಂದಾಗ ಯಾರೋ ಬಂದು ಚಾಕ್ಲೇಟ್ ಕೊಡ್ತೀನಿ ಅಂತ ಒಂದು ಚಾಕ್ಲೇಟ್ ಕೊಡ್ತಾರೆ. ಚಾಕ್ಲೇಟ್ ಇಸ್ಕೊಂಡು ತಿಂದ್ಬಿಡುತ್ತೆ. ಹಾಗೇ ಆಟೋ ಹತ್ರಕ್ಕೆ ಹೋಗುತ್ತೆ. ಏ ಕೇಳಿಸ್ಕೊಳಮ್ಮ, ಚಾಕ್ಲೇಟ್ ತಿಂದು ಹೊಡ್ಕೊಳಕ್ ಆಟೋ ಹತ್ರ ಹೋದಾಗ ಅವನು ಯಾರೋ ಹಿಂಗೆ ನಿಂಬೆಹಣ್ಣು ತಂದು ಮೂಗತ್ರ ಇಟ್ಕೊಡ್ತಾನೆ. ಆ ಹುಡುಗಿ ಅನ್ಕಾನ್ಸಿಯಸ್ ಹೋಗ್ತಾರೆ. ಆ ಹುಡುಗಿನ ಎಳ್ಕೊಂಡು ಹೋಗ್ತಾರೆ. ಮಧ್ಯರಾತ್ರಿ ನಿಧಿ ಸಿಗುತ್ತೆ ಅಂತ ಮಕ್ಕಳೇ ಬೆತ್ತಲೆ ಮಾಡಿ ಮೈ ತುಂಬ ಕರ್ಪೂರ ಇಟ್ಟು ಸುಟ್ಟು ಬಟ್ಟೆ ಒಗ್ದಂಗೆ ಒಗಿತಾನೆ ಮಕ್ಕಳೇ. ಆ ಹುಡುಗಿಯ ರಕ್ತ ಖಾಲಿ ಸತ್ತೋಗ್ತಾರೆ. ಎಂತ ಕೆಟ್ಟ ಜನ ಇದ್ದಾರೆ. ದಯವಿಟ್ಟು ಈ ಕೇಳಿ ಆಸೆಗೆ ದೂರ ಹೋಯ್ತಲ್ಲ, ತಪ್ಪಾ ಸರಿನಾ? ಯಾರು ಆ ಕರ್ಚೀಫ್ ನೀವು ಬಾಯಿ ಹತ್ರ ಹೋಗ್ತಿದ್ದಂಗೆ ಹಿಂಗಂತ ಹಿಂಗೆ ಮುಚ್ಕೊಂಡ್ಬರ್ತಾರೆ, ಹಿಂಗೆ ಉಸಿರಾಡಕ್ಕಾಗಲ್ಲ, ಸತ್ತೋಗ್ಬಿಡ್ತಾರೆ ಮಕ್ಕಳು. ದಯವಿಟ್ಟು ಟೇಕ್ ಕೇರ್. ನಿಮ್ಗೆ ಅಪ್ಪ ಅಮ್ಮ ಒಬ್ಬೊಬ್ಬರೇ ಮಕ್ಕಳಿದ್ದೀರಿ, ಬಹಳ ಹುಷಾರಾಗಿರಿ ಮಕ್ಕಳೇ. ಯಾರ ಕರೆದ್ರೂ ಹೋಗ್ಬೇಡಿ, ಯಾರು ನಿಂಬೆಹಣ್ಣು ಕೊಟ್ಟರು ನೀವು ಸ್ಮೆಲ್ ನೋಡಬೇಡಿ. ನೋಡಮ್ಮ, ನಿಂಬೆಹಣ್ಣ ಚೆಕ್ ಮಾಡಿ, ಹಿಂಗೆ ಟೆಸ್ಟ್ ಮಾಡಿ. ನಿಂಬೆಹಣ್ಣದು ನೀರೊಳಗಡೆ ಹಾಕಿದ್ರೆ ಕರಗತ್ತ ನೋಡಿ. ಒಂಚೂರು ಅಷ್ಟ ತಗೊಂಬ. ಎಸ್, ಬನ್ನಿ ಈ ಕಡೆ. ನೋಡಿ ಮಕ್ಕಳೇ, ಯಾರ ಕೈ ಕೊಟ್ಟಿದ್ದೆ ನಿಂಬೆಹಣ್ಣು? ಯಾರ ಕೈ ಕೊಟ್ಟಿದ್ದೆ? ಲಕ್ಷ್ಮಿ ಕೈ. ನೋಡಿ, ನೀವು ಹೇಳಿ ಲಕ್ಷ್ಮಿ, ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ. ಈ ಅರ್ಶಿನ ಹಾಕ್ತಾ ಇದ್ದೀನಿ, ನಿಂಬೆಹಣ್ಣು ಕಾಣಿಸ್ಲೇಬಾರ್ದು ಅಂತ ಗೊತ್ತಾಯ್ತಲ್ಲ? ನೀವು ಕೆಳಗಡೆ ಇಟ್ಕೊಳ್ಳಿ ಇದನ್ನ, ಹಿಂಗೆ ಕೈ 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 ಕೆಳಗಡೆ ಇಟ್ಕೊಳ್ಳಿ. ಹಾಗೆ ನಿಮ್ಮೆರಡೂ ಕೈಗಳನ್ನ ಅದ್ರ ಮೇಲೆ ಹಾಕಿ, ಇದ್ರ ಮೇಲೆ ಕ್ಲೀನಾಗಿ. ಮಕ್ಕಳೇ ನೋಡಿ, ನಾನು ಅರ್ಶಿನ ನಿಂಬೆಹಣ್ಣಿಗೆ ಒಂಚೂರು ಅರ್ಶಿನ ಹಾಕಿದ್ದೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ಇದ್ರೊಳಗಡೆ ಇವ್ರ ಕೈ ಕೊಟ್ಟಿದ್ದೀನಿ. ಮಕ್ಕಳೇ ಈ ಕಡೆ ನೋಡಿ, ಈಗ ನಿಧಾನಕ್ಕೆ ಅದ್ರೊಳಗಡೆ ಬಿಟ್ಬಿಡಿ, ಹಿಂಗೆ ಮುಚ್ಚಿಟ್ಕೊಳ್ಳಿ ಮಕ್ಕಳೇ. ಅದಕ್ಕೆ ಏನ್ ಹಾಕಿದ್ದೆ? ಯಾರ ಕೈ ಕೊಟ್ಟೆ? ಲಕ್ಷ್ಮಿ ಅಕ್ಕನ ಕೈ. ಲಕ್ಷ್ಮಿ ಅಕ್ಕ ಏನ್ ಮಾಡಿದ್ರು ಇದ್ರೊಳಗಡೆ? ಈಗ ಅದೇ ಲಕ್ಷ್ಮಿ ಅಕ್ಕ ನಿಂಬೆ ತೆಗೆದು ಕೊಟ್ರೆ ಜೀವಂತ ಬದುಕ್ತಾರೆ, ಇಲ್ಲ ಅಂದ್ರೆ 24 ಗಂಟೆಯಲ್ಲಿ ಅವ್ರ ಸಾವು. ನಿಮ್ಮೆಲ್ಲರ ಮುಂದೆ. ಇಲ್ಲ ಅಂದ್ರೆ ಅವ್ರ ಸಾವು, ನಿಮ್ಮನೆ ಬರ ತಕ್ಕೊಡಿ.
ಶ್ರೀಮದ್ ರಮಾರಮಣ ಗೋವಿಂದ. ಅಯ್ಯೋ ಮಕ್ಕಳ, ಈಗ ಹೇಳಿ, ಇದೇ ತರ ನಿಮ್ಮ ತಂದೆ ತಾಯಿ ಮೋಸ ಹೋಗ್ತಾರೆ? ಏಯ್ ಏಯ್, ಮೋಸ ಹೋಗ್ತಾರೆ ಇಲ್ಲ? ಏಯ್, ನಿಂಬೆ ಮಾಯ ಮಾಡಿದ್ದು ನಾನ, ಲಕ್ಷ್ಮಿನ, ಮಂತ್ರನ? ಯಾರು? ಮೋಸ ಹೋಗಿದ್ಯಾರು? Very good. ನಾನು ನಿಂಬೆಹಣ್ಣು ಹಾಕ್ಲೇ ಇಲ್ಲ. ಆದ್ರೆ ಹಾಕಿದ್ದೇನು ಅಲ್ಲೇ. ಇಲ್ಲಿ ಬರೋದ್ಕಿಂತ ಮುಂಚೆ ಮಕ್ಕಳೇ ಎಷ್ಟು ಕ್ರಿಮಿನಲ್ ಇರ್ತಾರೆ ನೋಡಿ. ಉಪ್ಪಿಗೆ ನೀರು ಹಾಕಿದ್ರೆ ಏನಾಗುತ್ತೆ? ಅಷ್ಟೇ ನಿಮ್ಗೆ ಎಷ್ಟು ಕಲಿಸಿರೋದು ಇಲ್ಲ ಮಕ್ಕಳೇ. ಹೆಚ್ಚು ಉಪ್ಪಿನ ಪುಡಿಗೆ ಕಡಿಮೆ ನೀರು ಹಾಕಿದ್ರೆ, ಹೆಚ್ಚು ಉಪ್ಪಿನ ಪುಡಿಗೆ ಕಡಿಮೆ ನೀರು ಹಾಕಿದ್ರೆ ಉಪ್ಪಿನ ಡೆನ್ಸಿಟಿ ಜಾಸ್ತಿ ಇದ್ದು ಡೆನ್ಸಿಟಿ ಕಡಿಮೆ ಇದ್ರೆ ಉಪ್ಪು ಕರಗಲ್ಲ ಮಕ್ಕಳೇ. ಏನಾಯ್ತು ಇಲ್ಲಿ? ಏನಾಯ್ತು? ಉಂಡೆ ಆಯಿತು. ಇಲ್ಲಿ ಬರೋದ್ಕಿಂತ ಆ ಹುಡುಗ ಮುಂಚೆನೆ ಈ ರೀತಿ ಉಂಡೆ ಮಾಡಿದ್ದ. ಅದಕ್ಕೆ ಮತ್ತೆ ಅವ್ರು ಏನ್ ಮಾಡಿದ್ರು? ಅರ್ಶಿನ ಹಾಕಿದ್ರು. ಹಿಂಗ ಅರ್ಶಿನ ಹಾಕಿ ಮೋಸ ಮಾಡಿದ್ರೆ, ದುಡ್ಡು ಕೊಡ್ದಲೇ ಇದ್ರೆ, ಈ ಡೂಪ್ಲಿಕೇಟ್ ನಿಂಬೆಹಣ್ಣು ಹಾಕಿ, ನೋಡಿ ನೀನು ಹಾಕಿದ ನಿಂಬೆಹಣ್ಣು ಕರ್ಗೋಯ್ತು ಅಂತ ಹೇಳಿ ಮೋಸ ಮಾಡ್ತಿದ್ರು ಮಕ್ಕಳೇ. ಅದು ಎಲ್ಲಿ ಗೊತ್ತಾ? ಎಲ್ಲಿ ಗೊತ್ತಾ? ಯಲಹಂಕದಲ್ಲಿ.
ಕುಮಾರ್ ಸರಿ ಕೊಡು.